ಶೋಲ್ಡರ್ ಡಿಸ್ಲೊಕೇಶನ್ಸ್ ಆಗೋದು ನಾನು ತುಂಬಾ ಪೇಷಂಟ್ಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಒಂದು ನೂರಾರು ಅಲ್ಲ ಸಾವಿರಾರು ಪೇಷಂಟ್ಸ್ನ ನಾನು ಟ್ರೀಟ್ಮೆಂಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆದರೆ ಈ ಥರ ಒಂದು ಶೋಲ್ಡರ್ ಡಿಸ್ಲೊಕೇಶನ್ನ ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಯಾವಾಗಲೂ ನೋಡಿರಲಿಲ್ಲ. ಇದು ನೋಡಿ, ಕೈ ಎಷ್ಟೊಂದು ಬ್ಲ್ಯಾಕ್ ಆಗಿದೆ. ಅದು ಲೆಫ್ಟ್ ಕೈ ನೋಡಿ, ಅದರದ್ದು ನಾರ್ಮಲ್ ಇದೆ ಕಲರು. ಇದು ಒಂದು ರಕ್ತ ಎಪ್ಕಟ್ಕೊಬಿಟ್ಟು ತುಂಬ ಊತ ಬಂದಿದೆ. ಅದನ್ನು ಒಂದು ಕಿತ್ತ ಫಸ್ಟಿಂದ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅದು. ಇದು ಇವರ ಎಕ್ಸ್ರೇ ನೋಡಿ, ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಶೋಲ್ಡರ್ ಡಿಸ್ಲೊಕೇಶನ್ ಆಗಿದೆ, ಆದಮೇಲೆ ಹೆಡ್ ಆಫ್ ಹ್ಯೂಮರಸ್ ಹತ್ರ ಫ್ರ್ಯಾಕ್ಚರ್ ಆಗಿದೆ, ಒಂದು ಚಿಪ್ ಫ್ರ್ಯಾಕ್ಚರ್ ಥರ ಆಗಿದೆ ಅದು. ಇದು ಮೂಳೆ ಕುಣಿಸಿದಾದಮೇಲೆ ಆಗಿರೋದು, ಮಾಡಿಸಿರೋದು ಇದು ಎಕ್ಸ್ರೇ ಅವರು. ಸೊ ಇದು ನೋಡಿ, ಚಿಪ್ಪು ಫ್ರ್ಯಾಕ್ಚರು ಆದಮೇಲೆ ಶೋಲ್ಡರ್ ಡಿಸ್ಲೊಕೇಶನ್ ಡಿಸ್ಲೊಕೇಶನ್ ರೆಡ್ಯೂಸ್ ಆಗಿದೆ.
ನಿಮ್ಮ ಹೆಸರೇನು?
ಇವರ ಸ್ಟೋರಿ ಇವರು ಹೇಳ್ತಾರೆ ನೋಡಿ.
ರಾಜು ನಾಯಕ್.
ರಾಜು ನಾಯಕ್. ಏನಾಗಿರೋದು ನಿಮಗೆ?
ಏಟ್ ಬಿದ್ದಿರೋದು,
ಹೆಂಗಾಗಿದ್ದಿದು?
ತಲೆ ಸುತ್ತ ಬಿದ್ದಿದ್ದು.
ತಲೆ ಸುತ್ತಿ ನೀವು ಬಿದ್ದಿದ್ದೀರಾ. ಎಷ್ಟು ದಿನ ಬಿಟ್ಕೊಂಡು ನಮ್ಮ ಹತ್ರ ಬಂದಿರೋದು?
ಇಪ್ಪತ್ತು ದಿನ ಆಯಿತು,
ಇಪ್ಪತ್ತು ದಿನನಾ? ನೀವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಸಿರೋ ಎಕ್ಸ್ರೇನೇ ಆಲ್ರೆಡಿ ಇಪ್ಪತ್ತು ದಿನ, ಇಪ್ಪತ್ತೈದು ದಿನ.
ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು.
ಅದಕ್ಕಿಂತ ಮುಂಚೆ ಒಂದು ವಾರ ಆಗಿದೆ. ಟೋಟಲ್ಲು ಒಂದು ತಿಂಗಳ ಮೇಲೆ ಆಗಿದೆ. ಇಪ್ಪತ್ತು ದಿನ ಅನ್ಕೊಂಡೇ ಇದ್ದೀರಾ ನೀವು? ಸರಿ, ಓಕೆ. ನಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ಎಲ್ಲೋ ಟ್ರೀಟ್ಮೆಂಟ್ ಮಾಡಿಸ್ತೀರಿ ನೀವು?
ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ. ಯಾಕೆ?
ಜಿಗಣಿಲ್ ಮಾಡಿಸಿದ್ದೆ, ಆಮೇಲೆ ಇಲ್ಲಿ ಆನೇಕಲ್ಲಲ್ಲಿ ಅಷ್ಟೇ ಲಾಸ್ಟ್.
ಓಕೆ. ಯಾಕೆ ಅದು ಮೂಳೆ ಯಾರು ಕರೆಕ್ಟಾಗಿ ಕುಳಿಸಿಲ್ಲ?
ಇಲ್ಲಿ ತೋರಿಸ್ದೆ, ಆಗಲ್ಲ ಅಂದರು. ಸಂಜಯ್ ಗಾಂಧಿಗೆ ಬರ್ಕೊಟ್ಟಿದ್ರು.
ಎಲ್ಲಿ?
ಸಂಜಯ್ ಗಾಂಧಿ, ಬೆಂಗಳೂರು ಗೌರ್ಮೆಂಟ್ ಆಸ್ಪತ್ರೆ.
ಅಲ್ಲಲ್ಲ, ತೋರಿಸಿದಿಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಓಕೆ, ಸಂಜಯ್ ಗಾಂಧಿಗೆ ಹೋಗ್ಬಿಡಿ ಅಂತ ಹೇಳಿದ್ರಾ?
ಹ್ಞೂ, ಅಲ್ಲಿಗೆ ಹೋಗ್ರಿ ಅಂತಂದರು.
ಹ್ಮ್, ಓಕೆ ಓಕೆ. ಜಿಗಣಿಯಲ್ಲಿ ಎಲ್ಲಿ ತೋರಿಸಿದ್ದು?
ಅದು ಗೌರ್ಮೆಂಟ್ ಆಸ್ಪತ್ರೆನೇ.
ಅವರು ಏನು ಹೇಳಿದ್ರು?
ಅವ್ರು ಇಲ್ಲಿ ಆನೇಕಲ್ಗೆ ಹೋಗ್ರಿ ಅಂದರು.
ಅವರು ಆನೇಕಲ್ಗೆ ಹೋಗಿ ಅಂತ ಹೇಳಿದ್ದಾರೆ, ಸಂಜಯ್ ಗಾಂಧಿಗೆ ಹೋಗಿ ಅಂತ ಹೇಳವ್ರೆ.
ಆಮೇಲೆ ಇವರು ಅಲ್ಲಿ
ನಿಮಗ್ ನಮ್ಮ ಅಡ್ರೆಸ್ ಯಾರು ಹೇಳಿದ್ರು?
ನಮ್ಮ ದೊಡ್ಡಲ್ಲಿ ಒಬ್ರು ಹಾಕ್ಸ್ಕೊಂಡು ಹೋಗಿದ್ರು. ನಾನು ಅವಾಗಲೇ ಹೇಳಿದ್ನಲ್ಲ, ಒಂದು ಮಗುಗೆ ಇದು ಬಿಚ್ಚೋಗಿತ್ತು ಅಂತ, ಅವ್ರ ಅಡ್ರೆಸ್ ಹೇಳಿದ್ದು.
ಹಾ ಹಾ ಹಾ, ಓಕೆ ಓಕೆ. ಅವ್ರು ಹೇಳಿದ್ಮೇಲೆ ನೀವು ಬಂದಿರೋದು. ಓಕೆ, ಇವಾಗ ನೋವು ಹೆಂಗಿದೆ ಈಗ?
ಪರವಾಗಿಲ್ಲ, ಅಂದರೆ ಇದು ಸ್ವಲ್ಪ ಉರಿತದಷ್ಟೇ,
ಅದೇ ಅದು ಸ್ವಲ್ಪ ಬಿಗಿದ್ ಕಟ್ಟಿರೋದ್ರಿಂದ ಸ್ವಲ್ಪ ಉರಿ, ಆದ್ರೆ ನೋವು ಮುಂಚೆಕ್ಕೂ ಇವಾಗ ಕಮ್ಮಿ ಇದೆಯಾ?
ಪರವಾಗಿಲ್ಲ.
ಓಕೆ.
ಈ ಥರ ಕೇಸ್ ನಾನು ಯಾವಾಗಲೂ ನೋಡಿಲ್ಲ ಅಂತ ಹೇಳಿದ್ದು ರೀಸನ್ ಏನಂದರೆ, ಇವರು ಫ್ರ್ಯಾಕ್ಚರ್ ಆಗಿರೋದು ಆದಮೇಲೆ ಇವರು ಆಲ್ಮೋಸ್ಟ್ ಒಂದು ತಿಂಗಳು ಬಿಟ್ಕೊಂಡು ಬಂದಿರೋದ್ರಿಂದ ಇದು ತುಂಬಾ ಟೈಟ್ ಆಗೋಗ್ಬಿಟ್ಟಿತ್ತು, ತುಂಬಾ ಜಾಮ್ ಆಗೋಗ್ಬಿಟ್ಟಿತ್ತು. ಅದು ಊತ ತುಂಬ ಬಂದುಬಿಟ್ಟು ಅದು ನಮ್ಮ ಕೈಗೆ ಕಂಟ್ರೋಲ್ ಸಿಗ್ತಾ ಇರಲಿಲ್ಲ. ಅದು ಮಿನಿಮಮ್ ಇದನ್ನು ಬರೀ ಮೂಳೆ ಕುಂಡ್ರಿಸೋದಕ್ಕೆ ಅರ್ಧ ಗಂಟೆ ಮೇಲೆ ಆಗಿದೆ. ಅದು ತುಂಬ ಕಷ್ಟಪಟ್ಟು ಅದು ಮೂಳೆ ಕುಂಡ್ರಿಸಿರೋದು. ಅದು ಒಂದು ತಿಂಗಳಿಂದ ಗ್ಯಾಪ್ ಇಟ್ಕೊಂಡು ಒಂದು ತಿಂಗಳಿಂದ ಅದು ಡಿಸ್ಲೊಕೇಶನ್ ಪೊಸಿಷನಲ್ಲಿ ಇದ್ಬಿಟ್ಟಿರೋದ್ರಿಂದ ಕಂಪ್ಲೀಟ್ ಅದು ಪೂರ್ತಿ ಬಂದು ಕುತ್ಕೊಂಡಿಲ್ಲ. ಇವರಿಗೆ ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆನೇ ಸರ್ಜರಿದು ಯಾವ ಥರ ಇರುತ್ತೆ ಬೆನಿಫಿಟ್ಸು, ನಮ್ಮ ಹತ್ರ ಮಾಡಿಸಿದ್ರೆ ಟ್ರೀಟ್ಮೆಂಟ್ ಏನು ಬೆನಿಫಿಟ್ಸ್ ಅಂತ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಆದಮೇಲೆ ಟ್ರೀಟ್ಮೆಂಟ್ ಇವರಿಗೆ ಮಾಡಿರೋದು. ಮಿನಿಮಮ್ ಅಂದ್ರೂ ಇವರ ರಿಕವರಿಗೆ four to three to four months ಆಗುತ್ತೆ. ಇದು ಅಷ್ಟು ದಿನ ಇಟ್ಕೊಂಡಿರೋದ್ರಿಂದ ಲಿಗಮೆಂಟ್ಸ್ ಎಲ್ಲ ತುಂಬ ಲೂಸ್ ಆಗೋಗ್ಬಿಟ್ಟಿರ್ತದೆ. ಅದು ಅದನ್ನು ರೀಕನ್ಸ್ಟ್ರಕ್ಟ್ ಮಾಡೋದು ಪುತ್ತೂರು ಕಟ್ಟಲ್ಲಿ ಸಾಧ್ಯ ಇಲ್ಲ. ಅದು ರೀಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಸರ್ಜರಿ ಲೆವೆಲ್ಗೆ ಹೋಗಬೇಕು. ಇದು ಶೋಲ್ಡರ್ ಡಿಸ್ಲೊಕೇಶನ್ ಆಗಿದ್ದಾದಮೇಲೆ ಇಮಿಡಿಯೇಟ್ ಬಂದುಬಿಟ್ರೆ ಟ್ರೀಟ್ಮೆಂಟ್ ತುಂಬಾ ಈಸಿ ಇರುತ್ತೆ. ಇದು ಒಂದು ತಿಂಗಳು ಬಿಟ್ಕೊಂಡು ಬಂದಿರೋದ್ರಿಂದ ನಮಗೂ ತುಂಬ ಕಷ್ಟ ಆಯಿತು, ಇವರಂತೂ ತುಂಬ ನೋವಾಯಿತು ಕುಳ್ಸೋದು ಇವಾಗ.